Hello friends, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ, ಇವತ್ತು ನಾನು ಈ ರೀತಿಯ ಗಾಜಿನ ಬಳೆಗಳನ್ನು ಉಪಯೋಗಿಸ್ಕೊಂಡು ವರಮಹಾಲಕ್ಷ್ಮಿ ದೇವಿಗೆ ಹೇಗೆ ಸುಂದರವಾದ ಹಾರನ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಳೆಗಳಿಂದ, ಗಾಜಿನ ಬಳೆಗಳಿಂದ ಹೇಗೆ ದೇವಿಗೆ ಮಾಡುವಂಥ ಹಾರನ ಮಾಡ್ಬೋದು ಅನ್ನೋದನ್ನು ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿಯ ಸ್ಯಾಟಿನ್ ರಿಬ್ಬನ್ನ ತೊಗೊಂಡಿದ್ದೀನಿ. ಹೀಗೆ ಇಷ್ಟುದ ಅಂದರೆ ಬಿಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಹೀಗೆ. ನಂತರ ಒಂದು ಹಸಿರು ಬಳೆನ ತಗೋತಾ ಇದ್ದೀನಿ. ಹೀಗೆ ತೊಗೊಂಬಿಟ್ಟು ಒಂದು ರೌಂಡು ಹೀಗೆ ಸುತ್ಕೋಬೇಕು. ಹೀಗೆ. ನಂತರ ಮತ್ತೊಂದು ರೆಡ್ ಬಳೆನ ಇಡ್ತಾ ಇದ್ದೀನಿ. ಇದನ್ನು ಮತ್ತೆ ಹೀಗೆ ನೋಡಿ ಬಳೆ ಸುತ್ತಲೂ ಹೀಗೆ ಸುತ್ಕೋಬೇಕು. ಮತ್ತು ಒಂದು ಹಸಿರು ಬಳೆನ ಇಡ್ತಾ ಇದ್ದೀನಿ. ಹೀಗೆ. ಮತ್ತು ಹಸಿರು ಆದಮೇಲೆ ಮತ್ತೆ ರೆಡ್ ಬಳೆನ ಹೀಗೆ ಇಟ್ಕೊಂಡು ಒಂದು ಸಾರಿ ಹೀಗೆ ಸ್ಯಾಟಿನ್ ರಿಬ್ಬನ್ನು ಹೀಗೆ ಒಳಗಡೆಯಿಂದ ತಗೊಂಡು ಮತ್ತೆ ಹೀಗೆ ಬಳೆ ಒಂದು ಸುತ್ತಲೂ ಸುತ್ತಕೊಂಡು ಹೊರಗಡೆ ಬರಬೇಕು. ಅಂದರೆ ನಾವೇನು ಈ ಸ್ಟಾರ್ಟಿಂಗಲ್ಲೇನು ಇಟ್ಕೊಂಡಿರ್ತೀವಲ್ಲ ಆ ಗ್ರಿಪ್ಪು ಹಾಗೇ ಇರಬೇಕು. ಅದು ಲೂಸ್ ಆಗಿಬಿಟ್ರೆ ನಮಗೆ ಮತ್ತೆ ಬಿಚ್ಕೊಂಡು ಹೋಗಿಬಿಡತ್ತೆ. ಹಾಗಾಗಿ ರೆಡ್ ಆದಮೇಲೆ ಮತ್ತೆ ಹಸಿರು ಬಳೆನ ಇಡ್ತಾಯಿದ್ದೀನಿ.
ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾನು ಆಲ್ರೆಡಿ ಲಾಸ್ಟ್ ಇಯರ್ ಒಂದು ರೀತಿಯ ಬಳೆಗಳ ಹಾರದ ಡಿಸೈನ್ನ ಹಾಕಿದ್ದೀನಿ. ಅದನ್ನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಅದರಿಂದ ಅದನ್ನು ಹೇಗೆ ಮಾಡೋದು ಹಾರನ ಅಂತ ನಿಮಗೆ ಗೊತ್ತಾಗತ್ತೆ. ಒಂದು ಹಸಿರು ಒಂದು ರೆಡ್, ಒಂದು ಹಸಿರು ಒಂದು ರೆಡ್, ಇದೇ ರೀತಿಯಾಗಿ ಫುಲ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನಾವು ಯಾವುದೇ ಹಾರನೂ ಮಾಡಿದ್ರೂ ಆದರೆ ಗಾಜಿನ ಬಳೆಗಳಿಂದ ಹಾರ ಮಾಡಿ ದೇವಿಗೆ ಅಲಂಕರಿಸಿದರೆ ಅದು ತುಂಬಾ ಶ್ರೇಷ್ಠವಾಗಿರುತ್ತೆ. ನೋಡಿ, ಹೀಗೆ ಬರುತ್ತೆ, ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ರೆಡ್ಡು ಮತ್ತು ಗ್ರೀನು ಮತ್ತು ಈ ಸ್ಯಾಟಿನ್ ರಿಬ್ಬನ್ ಪಿಂಕ್ ಯೂಸ್ ಮಾಡಿದ್ದೀನಲ್ಲ ಅದು. ಇದೇ ರೀತಿಯಾಗಿ ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ಹೋಗ್ತಾಯಿದ್ದೀನಿ. ನೋಡಿ, ಈ ಕಡೆ ಈಗ ಇಷ್ಟು ಆದಮೇಲೆ ನಾನು ಎಂಡಲ್ಲಿ ಒಂದು 5-6 ಗ್ರೀನ್ ಬಳೆಗಳದ್ದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಈಸಿ ಫ್ರೆಂಡ್ಸ್ ಈ ಬಳೆಗಳ ಹಾರ ಮಾಡೋದು, ತುಂಬ ಟೈಮ್ ಸಹ ಬೇಕಾಗಲ್ಲ. ನೋಡಿ, ಹೀಗೆ ಎಂಡಲ್ಲಿ ಹಾಕಿ ಆದಮೇಲೆ ಹೀಗೊಂದು ನಾಟನ್ನು ಹಾಕ್ತಾಯಿದ್ದೀನಿ ನಾನು. ಅಂದರೆ ಈ ಸ್ಯಾಟಿನ್ ರಿಬ್ಬನ್ ಏನಿರುತ್ತೆ ಅದು ಬಿಚ್ಚಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನೀಟಾಗಿ ಒಂದು ನಾಟನ್ನು ಹಾಕಿಬಿಟ್ರೆ ಟೈಟಾಗಿ ಕುತ್ಕೊಳ್ಳುತ್ತೆ.
ಇವಾಗ ಈ ಕಡೆನೂ ಅಷ್ಟೇ ನಾನೊಂದು 6 ಗ್ರೀನ್ ಬಳೆಗಳನ್ನು ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಕ್ಸ್ಟ್ರಾ ಈ ರೀತಿ ಬಿಟ್ಟಿದ್ದೀನಿ ಎರಡು ಸೈಡನ್ನ, ಅಂದರೆ ಕಟ್ಟೋದಕ್ಕಾಗತ್ತೆ ಅಂತ. ನೋಡಿ, ಹೀಗೆ ಸುಮಾರು 4-4 ಇಂಚು ಉದ್ದದಷ್ಟು ಬಿಟ್ಟಿದ್ದೀನಿ. ಇವಾಗ ನೋಡಿ, ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂತಹ ಬಳೆಗಳ ಹಾರ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಕಾಂಬಿನೇಷನ್ ಸಹಿತ ಎಷ್ಟು ಸಖತ್ತಾಗಿದೆ ಅಂತ. ಗ್ರೀನು ಮತ್ತು ಈ ನಾನು ಈ ರೀತಿ ಚುಕ್ಕಿ ಬಳೆಗಳನ್ನು ಉಪಯೋಗಿಸಿದ್ದೀನಲ್ಲ ರೆಡ್ಡು, ಅದು ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಪಳಪಳ ಅಂತ ಹೊಳಿತಿರುತ್ತೆ. ಲೈಟ್ ಬೆಳಕಿಗಂತೂ ಸಖತ್ತಾಗಿ ಕಾಣಿಸುತ್ತೆ. ನಾನಿಲ್ಲಿ ಪ್ಲೈನ್ ಬಳೆ ಉಪಯೋಗಿಸಿದ್ದೀನಲ್ಲ, ಅದ್ರ ಬದಲು ನೀವು ಚುಕ್ಕಿ ಇರೋ ಗ್ರೀನ್ ಬಳೆಗಳನ್ನು ಸಹ ಯೂಸ್ ಮಾಡ್ಬೋದು, ಅದು ಸಹ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಲೈಟ್ ಅರೇಂಜ್ಮೆಂಟ್ ಮಾಡಿರ್ತೀವಲ್ಲ, ಅದಕ್ಕಾಗಿ ಈ ರೀತಿಯ ಬಳೆಗಳನ್ನು ಹಾಕ್ಬೋದು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಪಳ ಪಳ ಅಂತ ಹೊಳಿತಾ ಇದೆ ಅಲ್ವಾ. ಇನ್ನು ಉದ್ದದ ಹಾರನೂ ಸಹ ನೀವು ಇನ್ನೊಂದು 2 ಡಜನ್ ಎಕ್ಸ್ಟ್ರಾ ಹಾಕ್ಕೊಂಡು ಸಹ ಮಾಡ್ಕೋಬೋದು, ಉದ್ದ ಹಾರ ಬೇಕು ಅಂತ ಅನಿಸಿದರೆ. ಸುಲಭವಾಗಿ ಮಾಡುವಂತಹ ಗ್ರ್ಯಾಂಡಾಗಿ ಕಾಣಿಸುವ ಬಳೆಗಳಿಂದ ಮಾಡಿದ ಹಾರ ರೆಡಿಯಾಗಿದೆ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ರ್ಯಾಂಡ್ ಆಗಿರುವಂತಹ ಬಳೆಗಳಿಂದ ಸುಂದರವಾದ ಹಾರನ ಮಾಡಿ ವರಮಹಾಲಕ್ಷ್ಮಿಯನ್ನು ಅಲಂಕರಿಸೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.